ಅಕ್ಕ ತಂಗಿ ಸಂತೆಗೆ ಪ್ರಯಾಣ.
ತಗೊಳ್ಳೋದಿಲ್ಲ ಅಂದ್ರೆ ಒಂದೊಂದು ಒಂದೊಂದು
ಮಾತ್ರ ಹೇಳೋ ಸುದ್ದಿ ಅಲ್ಲ.
ಹೌದು.
ಇವಾಗ ಸಾನು ಪಾಪು ಬರ್ತಾ ಇದ್ದಾನೆ ನೋಡಿ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶನಿವಾರ, ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸಿ ತಿಂಡಿ ಕೂಡ ಆಗಿದೆ. ಗಂಟೆ ಸುಮಾರು ಒಂಬತ್ತೂವರೆ. ವಾಚ್ ಕಟ್ಕೊಂಡು ಅದನ್ನು ಮರ್ತು ಹೋಗಿದ್ದೀನಿ. ಒಂಬತ್ತೂವರೆ ಆಗ್ತಾ ಇದೆ. ಸಂತೆಗೆ ಹೊರಟಿದ್ದೀನಿ ಒಂಬತ್ತೂವರೆ. ಸಣ್ಣ ಪಾಪು ಕೂಡ ಬರ್ತಾ ಇದ್ದಾನೆ. ನಮ್ಮ ಮನೆಯವರು ಗಾಡಿ ಹತ್ರ ಹೋಗಿದ್ದಾರೆ. ನಾನು ಕೂಡ ಇವಾಗ ಹೊರಡ್ತೀನಿ. ಹೋಗ್ತಾ ಹೋಗ್ತಾ ಹಾಗೆ ಮಾತಾಡ್ಕೊಂಡು ಹೋಗೋಣ. ನನ್ನ ಮಗ ಕರೀತಾ ಇದ್ದಾನೆ. ಬಾಯ್.
ಮನೆಗೆ ಎಲ್ಲ ಹಾಕ್ಬಿಟ್ಟು ರಸ್ತೆ ಹತ್ರ ಬಂದು ಕಾಯ್ತಾ ಇದ್ವಿ. ನಮ್ಮನೆಯವರು ದೇವಸ್ಥಾನದ ಎದುರುಗಡೆ ಗಾಡಿನ ಇಟ್ಟಿದ್ರು, ತಗೊಂಡ್ ಬರೋದಕ್ ಹೋಗಿದ್ರು. ನಾನು ನಮ್ಮನೆಯವ್ರ ಹತ್ರ ಕೇಳ್ತಾ ಇದ್ದೆ, ದುಡ್ಡು ತಂದಿದ್ದೀರಾ ಅಂತ. ನಾನು ಜಾಸ್ತಿ ದುಡ್ಡು ತಗೊಂಡ್ ಹೋಗಿರ್ಲಿಲ್ಲ, ಏನೋ ಅರ್ಜೆಂಟ್ ಅಲ್ಲಿ ಹಾಗೆ ಹೊರಟೆ ಬಿಟ್ಟೆ. ಇವತ್ತು ನಮ್ ಜೊತೆ ಪಾಪು ಕೂಡ ಇದ್ದಾನೆ. ಪಾಪುಗೆ ರಜಾ ಇದೆ. ಪಾಪು ಸ್ಕೂಲಲ್ಲಿ function ಇದೆ, ಹಾಗಾಗಿ ರಜಾ ಇದೆ. ಆ, ಸಂಜೆ ಕರ್ಕೊಂಡ್ ಹೋಗ್ತಾರೆ, ಗ್ಯಾದರಿಂಗ್ ಇದೆ. ನಾನು ಮತ್ತೆ ಅಕ್ಕ, ಸಾನು ಪಾಪು, ನಮ್ಮನೆಯವರು ನಾಲ್ಕು ಜನ ಹೊರಟ್ವಿ ಸಂತೆಗೆ.
ಅಕ್ಕ ತಂಗಿ ಸಂತೆಗೆ ಪ್ರಯಾಣ.
ನಾವು ಸಂತೆಗೆ ಲಾಸ್ಟ್ ಮಂತ್ ಹೋಗಿದ್ವಿ. ಅದಾಗಿದ ನಂತರ ಮತ್ತೆ ಬಂದೇ ಇರ್ಲಿಲ್ಲ, ತುಂಬಾ ದಿನಗಳೇ ಆಗಿತ್ತು. ನಾವು ಸಾಮಾನ್ಯವಾಗಿ ಸಂತೆಗೆ ಬೆಳಿಗ್ಗೆ ಟೈಮೇ ಬರೋದು. ಸಂಜೆ ಎಲ್ಲ ಹೋದ್ರೆ ನನ್ಗೆ ಅಷ್ಟೊಂದು ಚೆನ್ನಾಗಿದೆ ತರಕಾರಿಗಳು ಅಂತ ಅನ್ಸೋದಿಲ್ಲ. ಏನಕ್ಕೆ ಅಂತಂದ್ರೆ ಎಲ್ಲರೂ ಆರಿಸಿ ಬಿಟ್ಟಿರ್ತಾರೆ. ಹಾಗಾಗಿ ತುಂಬಾ ಜನ ಹೇಳ್ತಾರೆ, ನೀವು ಹೊನ್ನಾವರದಲ್ಲೇ ಇರೋದಲ್ವಾ, ಬೆಳಿಗ್ಗೆ ಟೈಮ್ ಯಾಕೆ ಹೋಗ್ತೀರಿ, ಸಂಜೆ ಹೋಗಿ ಇನ್ನ ಕಡಿಮೆ ರೇಟಿಗೆ ಸಿಗತ್ತೆ ಅಂತ. ಹ್ಮ್, ಕಡಿಮೆಗಿಂತ ಸ್ವಲ್ಪ ಚೆನ್ನಾಗಿರ್ಬೇಕು ಅಂತ ನಾವು ಬೆ- ಬೆಳಿಗ್ಗೆ ಟೈಮ್ ಹೋಗೋದು. ಸಂತೆಗೆ ಬಂದ್ವಿ. ಆವಾಗ ತಾನೇ ಜೋಡ್ಸ್ಕೊಳ್ತಾ ಇರ್ತಾರೆ ಬಂದ್ಬಿಟ್ಟು. ಕೆಲವೊಂದ್ ಕಡೆ ಈ ಟೆಂಟ್ ಎಲ್ಲ ಕಟ್ತಾ ಇರ್ತಾರೆ, ವಿಪರೀತ ಬಿಸ್ಲಿರತ್ತಲ್ವಾ, ಹಾಗಾಗಿ. ಮೊದ್ಲಿಗೆ ಹೋಗಿದ್ದೇನೆ ಸೀದಾ ಅವರೆಕಾಳು ತರೋದಕ್ ಹೋದೆ. ಲಾಸ್ಟ್ ಟೈಮ್ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು, ಹೊನ್ನಾವರದಲ್ಲಿ ಅವರೆಕಾಳು ಎಲ್ ಸಿಗತ್ತೆ ವಿದ್ಯಾ ಅಂತ. ಸಂತೆನಲ್ಲೇ ತಗೊಳ್ಬೇಕು, ಸಂತೆ ಬಿಟ್ರೆ ಮತ್ತೆ ನಾನು ಎಲ್ಲೂ ಕೂಡ ನೋಡಿಲ್ಲ ಅವರೆಕಾಳನ್ನ ಇಲ್ಲಿ ಮಾರ್ಕೆಟ್ಗಳಲ್ಲಿ. ನಾನಿಲ್ಲಿ ಅರ್ಧ ಕೆಜಿ ಅವರೆಕಾಳು, ಅರ್ಧ ಕೆಜಿ ಹಸಿ ಬಟಾಣಿ, ಹಾಗೆ ಹಸಿ ಮೆಣಸೆಲ್ಲ ತಗೊಂಡೆ. ಎಲ್ಲಾನು ಒಂದೇ ಕಡೆ ತಗೊಳ್ಳೋದಿಲ್ಲ ಅಂದ್ರೆ ಒಂದೊಂದು ಒಂದೊಂದ್ ಕಡೆ ತಗೊಳ್ತೀವಿ. ಏನಂತಂದ್ರೆ ಬೆಳಿಗ್ಗೆ ಟೈಮ್ ಟೂ ವೀಲರ್ ಎಲ್ಲ ತಗೊಂಡು ಸಂತೆನಲ್ಲಿ ಓಡಾಡ್ತಾ ಇರ್ತಾರೆ, ಅದು ಒಂದ್ ಬೇಜಾರು ನನ್ಗೆ. ಅಂದ್ರೆ ಈ ಓಡಾಡೋರಿಗೂ ಹಿಂಸೆ ಆಗತ್ತಲ್ವಾ, ಏನಕ್ ಸುಮ್ನೆ ಟೂ ವೀಲರ್ ಎಲ್ಲ ತರ್ಬೇಕು ಸಂತೆ ಒಳಗಡೆ ಎಲ್ಲ ಅಂತ. ಹಾಗೆ ಪಾಪು ಪೆನ್ ಬೇಕು ಅಂತ ಹೇಳ್ದ, ಅಕ್ಕ ಒಂದು ಪೆನ್ ಕೊಡ್ಸಿದ್ರು ಪಾಪುಗೆ. ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ, ಮೂಲಂಗಿ ಎಲ್ಲ ತಗೊಳ್ತಾ ಇದ್ವಿ. ಮೂಲಂಗಿ ಐವತ್ ರೂಪಾಯಿಗೆ ಆರ್ ಅಂತ ಹೇಳ್ತಾ ಇದ್ರು. ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಮೂಲಂಗಿ. ಹಾಗೆ ಇವತ್ತು ಕೆಂಪ್ ಹರ್ಗೆ ಸೊಪ್ಪನ್ನ ನೋಡ್ದೆ, ಎಲ್ಲೂ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಹಾಗೆ ಗೋಕರ್ಣ ಬಸ್ಲೆ ಕೂಡ ಬಂದಿರ್ಲಿಲ್ಲ, ನಾನು ಎಲ್ಲೂ ನೋಡ್ಲಿಲ್ಲ. ನಾವು ಫುಲ್ ಸಂತೆ ಓಡಾಡ್ಲಿಲ್ಲ, ಪಾಪು ಇದ್ದಾನೆ ಬೇಗನೆ ಹೋಗ್ಬೇಕು ಅಂತ. ಬಸ್ಲೆ ಸೊಪ್ಪು ಕೂಡ ಸಿಗ್ಲಿಲ್ಲ ಇವತ್ತು.
ಇಲ್ಲಿ ಆಲೂಗಡ್ಡೆ ಈರುಳ್ಳಿ ಎಲ್ಲ ತಗೊಳ್ತಾ ಇದ್ವಿ. ಈರುಳ್ಳಿ ಕೆಜಿ ಇಪ್ಪತ್ತೈದು ರೂಪಾಯಿ ಆಗಿತ್ತು, ಆಲೂಗಡ್ಡೆ ಮೂವತ್ತು ರೂಪಾಯಿ ಆಗಿತ್ತು. ಅಷ್ಟ್ರಲ್ಲಿ ಪಾಪು ಕಬ್ನಾಲ್ ಬೇಕು ಅಂತ ಕೇಳ್ದ. ಇಲ್ಲಿ ಕಬ್ನಾಲ್ ಇಟ್ಟಿದ್ರು. ಇವಾಗ ಅವರು ಮಾಡ್ಕೊಡ್ತೀನಿ, ಒಂದ್ ಐದ್ ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಹಾಗೆ ಇಲ್ಲಿ ಮೆಣ್ಸೆಲ್ಲ ನೋಡುವ ಅಂತ ಬಂದ್ವಿ. ಚೀಲದಲ್ಲಿ ಹಾಕಿರ್ತಾರೆ, ಅಂದ್ರೆ ಕೆಲವೊಂದು ಮೆಣಸನ್ನ ಹರಡಿರ್ತಾರೆ. ಈ ಚೀಲದಲ್ಲಿ ಹಾಕಿಟ್ಟಿರುವಂತಹ ಮೆಣಸು ಸ್ವಲ್ಪ ಕಾಸ್ಟ್ಲಿ ಇರತ್ತೆ. ಆ ಮೆಣಸನ್ನ ನೋಡಿದ್ವಿ, ಎಲ್ಲ ತಗೊಳ್ತಾ ಇದ್ರು, ನಾವು ತಗೊಂಡ್ ಹೋಗೋಣ ಸ್ವಲ್ಪ ಅಂತ. ಹ್ಮ್ ಚೆನ್ನಾಗಿತ್ತು ಮೆಣಸು, ಹಾಗೆ ಸ್ವಲ್ಪ ತಗೊಂಡಿದ್ದಾಯ್ತು. ಮನೆಗ್ ಹೋಗಿ ತೊಳ್ದು ಒಣ್ಸ್ ಹಾಕಿದ್ರೆ ಒಣ್ಗತ್ತಲ್ವಾ ಅಂತ. ಇನ್ನ ಟೊಮೆಟೊ ಕೆಜಿ ನಲ್ವತ್ ರೂಪಾಯಿ ಆಗಿತ್ತು. ಹಾಗೆ ಸುಮಾರಿಷ್ಟು ತರಕಾರಿ ಎಲ್ಲ ತಗೊಂಡಿದ್ದಾಯ್ತು. ಇವಾಗ ಹ್ಮ್ ಸೀದಾ ಅಲ್ಲಿಂದ ಬಂದ್ವಿ. ಪಾಪು ಪೆನ್ ತಗೊಂಡು ಬರಿತಾ ಕುತ್ಕೊಂಡಿದ್ದ ನಾವು ಬರುವಷ್ಟ್ರಲ್ಲಿ.
ಸಂತೆಯ ಖರೀದಿ ಮುಗಿಸಿ ಮನೆ ಕಡೆ ಪ್ರಯಾಣ. ಇವತ್ ಏನಿಲ್ಲ ಅಂದ್ರು ಎರಡ್ ಸಾವಿರ ರೂಪಾಯಿ ಖರೀದಿ ಅಲ್ಲಕ್ಕ? ಎರಡು ಹಾ ಎರಡೈತೆ, ನಂದೊಂದ್ ಸಾವಿರ ನಿಂದೊಂದ್ ಸಾವಿರ.
ಸಂತೆ ಖರೀದಿ ಎಲ್ಲ ಆಯ್ತು. ಹಾಗೆ ಅಲ್ಲಿ ಒಂದು ಟ್ರಕ್ ಇತ್ತು, ಈ ಕರೆಂಟ್ ಲೈನು ಟಚ್ ಆಗ್ಬಿಟ್ಟಿತ್ತು. ಅವರಿಗೆ ಹಿಂದ್ಗಡೆ ಹೋಗೋದಕ್ಕೂ ಆಗ್ತಾ ಇರ್ಲಿಲ್ಲ, ಮುಂದ್ಗಡೆ ಬರೋದಕ್ಕೂ ಆಗ್ತಾ ಇರ್ಲಿಲ್ಲ. ಹಾಗಾಗಿ ನಾವು ಬೇರೆ ರೂಟಿಂದ ಬಂದು ಇಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಹೋಗ್ತಾ ಇದೀವಿ ಇವಾಗ. ಇವಾಗ ಸೀದಾ ಮನೆಗೇನೆ, ಇನ್ನ ಎಲ್ಲೂನು ಸ್ಟಾಪ್ ಇಲ್ಲ. ಮನೆಗೂ ಕೂಡ ಬಂದಿದ್ದಾಯ್ತು. ತರಕಾರಿ ಎಲ್ಲ ಆಮೇಲೆ ಜೋಡ್ಸ್ಕೊಳ್ಬೇಕು ನಾನು.
ಹಾಯ್ ಮಾಡು. ಓ ಹಾ ಹಾ ಅಲ್ಲೇ ಇರ್ಲಿ. ಹಾಯ್ ಮಾಡು. ಏನೇನ್ ತಂದೆ ಸಂತಿಂದ ಹೇಳು ಮೊನ್ನೆ.
ತೋಡು ಹೇಳಬೇಡ,
ಇಲ್ಲ ಮಗ, ನಾ ಹೇಳುದಿಲ್ಲಪ್ಪ. ನಾನು
ನಾ ನಾ ಹೇಳ ನಾನೇ ಹೇಳ್ತೆ.
ಹ್ಮ್ ಹ್ಮ್
ಆದ್ರೆ ಇದ್ ಇದ್ ಮಾತ್ರ ಹೇಳೋ ಸುದ್ದಿ ಅಲ್ಲ.
ಹೌದು, ಕೆಲವೊಂದೆಲ್ಲ ಸ್ವಲ್ಪ ಸೀಕ್ರೆಟ್ ಇರ್ತದೆ ನಮ್ದು. ಹ್ಮ್ ಬಾಯ್. ಕೆಲ್ಸದ ಚಿಕ್ಕಮ್ಗೆ ರಾಶಿ ಇವತ್ತು.
ಚಿಕ್ಕ ಪುಟ್ಟ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನಿಲ್ಲಿ ತರಕಾರಿ ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಬಂದೆ. ಬೆಂಡೆಕಾಯಿ ಎಲ್ಲ ತಂದಿದ್ದೆ. ಬೆಂಡೆಕಾಯಿ, ಅವರೆಕಾಳು, ಹಸಿ ಬಟಾಣಿ, ಇನ್ನ ನುಗ್ಗೆಕಾಯಿ, ಮೂಲಂಗಿ ಎಲ್ಲ ತಂದಿದ್ದೆ. ಕೊತ್ತಂಬರಿ ಸೊಪ್ಪು ಎಲ್ಲಾನು ಇವಾಗ ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ಅಷ್ಟ್ರಲ್ಲಿ ನಮ್ಮ ಅಜ್ಜಿ ಮನೆ ಅತ್ತೆ ಕಾಲ್ ಮಾಡಿದ್ರು, ನಾನ್ ದೇವಸ್ಥಾನಕ್ ಬಂದೀನಿ, ಬರ್ತಾ ಇದ್ದೀನಿ ನಿಮ್ ಮನೆಗೆ ಅಂತ. ಸರಿ ಅಂತ ಅತ್ತೆ ಹತ್ರ ಮಾತಾಡಿದ್ದಾಯ್ತು, ಬನ್ನಿ ಅಂತ. ನಾನು ಈ ಸೊಪ್ಪಿನ ಪಲ್ಯ ಮಾಡ್ಬೇಕಂತ ಅನ್ಕೊಂಡೆ. ಮತ್ತೆ ಅವ್ರು ಬರ್ತಾ ಇದ್ದಾರೆ, ಅವ್ರು ಊಟಕ್ ನಿಲ್ತಾ ಇಲ್ವಂತೆ, ಅವ್ರು ದೇವಸ್ಥಾನದಲ್ಲಿ ಏನೋ ಕಾರ್ಯಕ್ರಮ ಮಾಡ್ಸಿದ್ರಂತೆ, ಅಲ್ಲಿಗೆ ಹೋಗ್ತೀವಿ ಅಂತ ಹೇಳಿದ್ರು. ಅತ್ತೆ ಹತ್ರ ಮಾತಾಡ್ಕೊಂಡ್ರೆ ಆಯ್ತು ಅಂತ ಇವತ್ತು ಸಾಂಬಾರಷ್ಟೇ ಮಾಡಿದ್ದಾಯ್ತು. ಆಮೇಲೆ
ಊಟ ಆಯ್ತಾ ರೀ? ಹೇರ್ ಕಟಿಂಗ್ ಮಾಡ್ಕೊಂಡು ಬಂದು ನಮ್ಮ ಮನೆಯವ್ರು ಕೂತ್ಕೊಂಡಿದ್ದಾರೆ. ಊಟ ಎಲ್ಲ ಮುಗಿಸಿದ್ದಾಯಿತು. ಮೂಲಂಗಿ ಬೇಳೆ ಸಾರು ಮಾಡಿದ್ದೆ, ಹಾಗೆ ಪಲ್ಯ ಏನೂ ಮಾಡಲಿಲ್ಲ ಇವತ್ತು. ರೀಸನ್ ಇಷ್ಟೇ, ಅತ್ತೆ ಮತ್ತು ಅತ್ತೆ ಮಗ ಬಂದಿದ್ದರು. ಅವರು ಊಟಕ್ಕೆ ನಿಂತಿರಲಿಲ್ಲ, ಅಂದರೆ ಅವರು ದೇವಸ್ಥಾನದಲ್ಲಿ ಏನೋ ಕಾರ್ಯಕ್ರಮ ಮಾಡಿಸಿದ್ರಂತೆ. ನಾವು ದೇವಸ್ಥಾನದಲ್ಲೇ ಊಟ ಮಾಡಬೇಕು ಅಂತ ಹೇಳಿದರು, ಕಾರ್ಯಕ್ರಮ ಮಾಡಿಸಿರೋದ್ರಿಂದ. ಹಾಗಾಗಿ ಅತ್ತೆ ಜೊತೆಲ್ಲ ಮಾತಾಡಿಕೊಂಡು ಇವತ್ತು ಮಾಡಿದ್ದೇನೆಂದರೆ ಮೂಲಂಗಿ ಬೇಳೆ ಸಾರಷ್ಟೇ, ಪಲ್ಯ ಏನು ಮಾಡಲಿಲ್ಲ. ತರಕಾರಿ ಎಲ್ಲ ತಂದಿದ್ದೆ, ಸಂತೆಗೆ ಹೋಗಿದ್ದೆ ಅಲ್ವಾ, ಹಾಗಾಗಿ ಊಟ ಮುಗಿಸಿದ್ದಾಯಿತು. ಗ್ರಾಸರೀಸು ಲೀಸ್ಟ್ ಮಾಡಬೇಕು. ಗ್ರಾಸರೀಸ್ ಎಲ್ಲ ಖಾಲಿ ಆಗ್ತಾ ಇದೆ, ಎಲ್ಲ ಸ್ವಲ್ಪ ಸ್ವಲ್ಪ ಇದೆ, ಇಷ್ಟಿಷ್ಟೇ ಇದೆ. ಉದ್ದಿನ ಬೇಳೆ ಇಷ್ಟು, ತೊಗರಿಬೇಳೆ ಇಷ್ಟು, ರವಾ ಇಷ್ಟು ಎಲ್ಲ ಇದೆ. ತಿಂಗಳ ಸಾಮಾನು ಬರಿಬೇಕು ಇವಾಗ. ಅಂಗಡಿ ಕ್ಲೋಸ್ ಇದೆ ಅಲ್ಲ ರೀ?
ಹ್ಞೂ.
ಕ್ಲೋಸ್, ಹಾಂ ಕ್ಲೋಸ್. ನಾಲ್ಕು ಗಂಟೆಗೇನೆ ಓಪನು. ಇವಾಗ ಲೀಸ್ಟ್ ಮಾಡಿಟ್ರೆ ನಾಲ್ಕು ಗಂಟೆ ಸುಮಾರು ನಮ್ಮ ಮನೆಯವ್ರು ತಂದು ಕೊಡ್ತಾರೆ. ಇವಾಗ ನಾನು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತೀನಿ, ಹಾಗೆ ಸಿಗ್ತೀನಿ ಆಮೇಲೆ.
ಸಂಜೆ ನನ್ಗೆ ಇದ್ದಕ್ಕಿದ್ದಾಗ್ಲೇ ತುಂಬಾ ಹೊಟ್ಟೆ ಹಸಿವೆ ಆಗ್ತಾ ಇತ್ತು. ನಮ್ಮನೆಯವ್ರ ಹತ್ರ ಕಾಲ್ ಮಾಡಿ ಏನಾದ್ರೂ ತರ್ರಿ, ನನ್ಗೆ ತುಂಬಾ ಹಸಿವೆ ಆಗ್ತಾ ಇದೆ ಅಂತ ಹೇಳಿದ್ದೆ. ಹಾಗಾಗಿ ವೆಜ್ ಪಪ್ಸ್ ತಂದು ಕೊಟ್ಟಿದ್ರು, ತಿಂತಾ ಕೂತಿದ್ದೀನಿ. ಯಾಕೆ ಇಷ್ಟು ಹಸಿವೆ ಆಯ್ತು ಇವತ್ತು ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಮನೆಯಲ್ಲಿ ಬಿಸ್ಕೆಟ್ ಏನು ಇದ್ದಿಲ್ಲ, ಹಾಗಾಗಿ ವೆಜ್ ಪಪ್ಸ್ ಅನ್ನ ತಿಂದಿದ್ದಾಯ್ತು.
ಗ್ಯಾದ್ರಿಂಗ್ ಹೊರಟಿದ್ದೀವಿ ಈಗ.
ಅರ್ಜೆಂಟಲ್ಲಿ ಹೋಗೋ ಮನ್ಸಿರ್ಲಿಲ್ಲ.
ಹ್ಞೂ.
ಆಮೇಲೆ ಮತ್ತೆ ಸಣ್ಣ ಪಾಪು ಹೋಗ್ಲಿಲ್ಲ ಅಂತಂದ್ರೆ ನೀನು ಯಾಕೆ ಬರಲಿಲ್ಲ ಚಿಕ್ಕಮ್ಮ ಅಂತ ಹೇಳಿ ಬಂದಿದ್ದೆ, ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಮಾಡ್ದ. ಹಾಗಾಗಿ ಪಪ್ಸ್ ಎಲ್ಲ ತಿಂದು ಹೊರಟಿದ್ದೀನಿ. ಬಾಯ್ ಸ್ನೇಹಿತರೆ, ಹೋಗಿ ಸಿಗ್ತೀನಿ.
ಪಾಪು ಸ್ಕೂಲ್ ಹತ್ರ ಬಂದಿದ್ದಾಯ್ತು. ನಾವು ಬರುವಷ್ಟರಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು. ಅಂದ್ರೆ ಭಾಷಣ ಎಲ್ಲ ಮುಗಿಸಿ ಪ್ರೈಸ್ ಎಲ್ಲ ಕೊಟ್ಬಿಟ್ಟು ಇವಾಗ ಡಾನ್ಸ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ದೇವರ ಪಾರ್ಟು, ಇನ್ನ ಕಾಂತಾರ ಮೂವಿದು, ಹಾಗೇನೆ ಹುಲಿ ವೇಷದ್ದು ಡಾನ್ಸ್ ಎಲ್ಲ ಮಾಡ್ತಾ ಇದ್ರು. ತುಂಬಾ ಚಂದ ಇತ್ತು ಇದ್ ಮಾತ್ರ, ನೋಡೋ ಹಾಗಿತ್ತು. ಏನಂತಂದ್ರೆ ಸಾಂಗ್ಸ್ ಹಾಕಿದ್ರೆ ಕಾಪಿ ರೇಟ್ ಬರತ್ತೆ, ಹಾಗಾಗಿ ಸಾಂಗ್ಸ್ ಅನ್ನ ಮ್ಯೂಟ್ ಮಾಡಿರೋದು ಇಲ್ಲಿ ಅಷ್ಟೇನೆ. ಬಹಳಷ್ಟು ಜನ ಕೇಳ್ತೀರಿ, ನಿಮ್ ಪಾಪು ಯಾವ ಸ್ಕೂಲಲ್ಲಿ ಓದ್ತಾ ಇರೋದು ವಿದ್ಯಾ ಅವ್ರೆ ಅಂತ. ನ್ಯೂ ಇಂಗ್ಲಿಷ್ ಸ್ಕೂಲಲ್ಲಿ ತುಂಬಾ ಜನಕ್ಕೆ ನಾನು ಆನ್ಸರ್ ಮಾಡಿದೀನಿ ಕೂಡ, ಮತ್ತೆ ನೀವು ಕೇಳ್ತೀರಿ ಅಂತ ಹೇಳ್ತಾ ಇದ್ದೀನಿ. ನ್ಯೂ ಇಂಗ್ಲಿಷ್ ಸ್ಕೂಲಲ್ಲಿ ಓದ್ತಾ ಇರೋದು. ಆನ್ಯುವಲ್ ಡೇ function ಸ್ಟಾರ್ಟ್ ಆಗಿ ಟೂ ತ್ರೀ ಡೇಸ್ ಆಗಿತ್ತು. ಇವತ್ತು ಕೊನೆಯ ದಿನ. ಇವತ್ತು ನರ್ಸರಿಯಿಂದ ಐದನೇ ಕ್ಲಾಸ್ ವರೆಗೂನು ಇತ್ತು. ಅಂದ್ರೆ ಡಿವೈಡ್ ಮಾಡ್ಕೊಳ್ತಾರೆ ಇಲ್ಲಿ.
ಎಲ್ಲಾನು ಒಂದೇ ದಿನನೇ ಇಟ್ಟಿರೋದಿಲ್ಲ. ಸಾನು ಪಾಪು ನಿಂತಿದ್ದಾನೆ <laughs> ನೋಡಿ ಇಲ್ಲಿ. ಎಲ್ಲ ಪುಟ್ ಪುಟಾಣಿ ಮಕ್ಕಳು, ಎಲ್ಲಾನು ಬೇರೆ ಬೇರೆ ಬ್ಯಾಚು. ಅಂದ್ರೆ ಒಬ್ರದಾಗಿದ್ ನಂತರ ಇನ್ನ ಒಂದ್ ಕ್ಲಾಸ್ ಮಕ್ಳನ್ನ ಕರ್ಕೊಳ್ತಾರೆ. ಹಾಗಾಗಿ ಈ ತರ ಲೈನ್ ಆಗಿ ನಿಲ್ಸಿದ್ದಾರೆ ಮಕ್ಳನ್ನೆಲ್ಲ. ಎಷ್ಟ್ ಚಂದ ಇದ್ದಾರೆ ನೋಡಿ, ಒಬ್ರಿಗಿಂತ ಒಬ್ರು ಚಂದ ಇದ್ದಾರೆ. ಲೆಹೆಂಗಾ ಹಾಕೊಂಡಿದ್ದಾರೆ ಹ್ಮ್ ಒಂದಿಷ್ಟು ಮಕ್ಳು, ಒಂದಿಷ್ಟು ಮಕ್ಳು ಫ್ರಾಕ್ ಹಾಕೊಂಡಿದ್ರು. ಪಾಪು ಎಲ್ಲ ಡಾನ್ಸ್ ಮಾಡೋದಕ್ಕೆ ಹೋಗೋದಕ್ಕೆ ಅಂತ ರೆಡಿ ಆಗಿ ನಿಂತ್ಕೊಂಡಿದ್ದಾರೆ ಈ ತರ ಸಾಲಾಗಿ. ಎಲ್ಲರೂ ತುಂಬಾ ಚಂದ ಕಾಣಿಸ್ತಾ ಇದ್ರು. ಪಾಪುಗೆ ಡಾನ್ಸ್ ಮಾಡೋದು, ಈ ಡ್ರಾಯಿಂಗು ಇಂಥದ್ರಲ್ಲೆಲ್ಲ ತುಂಬಾ ಇಂಟ್ರೆಸ್ಟು. ಹಾಗೆ ಓದೋದ್ರಲ್ಲೂ ಕೂಡ ಅವ್ನು ತುಂಬಾನೇ ಹುಷಾರಿದ್ದಾನೆ. ಹ್ಮ್ ತುಂಬಾ ದಿನದಿಂದ ವೇಟ್ ಮಾಡ್ತಾ ಇದ್ದ, ಆನ್ಯುವಲ್ ಡೇ ಬಂತು ಡಾನ್ಸ್ ಇದೆ ಅಂತ ಒಂದ್ ತಿಂಗಳಿಂದ ವೇಟ್ ಮಾಡ್ತಾ ಇದ್ದ. ಅಂತೂ ಅವನಿಗೆ ತುಂಬಾ ಖುಷಿ ಆಯ್ತು ಇವತ್ತಿನ ದಿನ. ಇವಾಗ ಒಂದನೇ ಕ್ಲಾಸ್ ಮಕ್ಳ ಡಾನ್ಸು ಸಾನು ಪಾಪು ಕಡೆಯವ್ರದ್ದು. ಇವಾಗ ಸಾನು ಪಾಪು ಬರ್ತಾ ಇದ್ದಾನೆ ನೋಡಿ. ಸಾನು ಪಾಪು ಬ್ಯಾಚ್ ಅವರು ಪುಟ್ನಂಜ ಮೂವಿ ಸಾಂಗ್ ಇಂದು ಡಾನ್ಸ್ ಮಾಡಿದ್ದು, ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ ಅಂತ. ಸಾಂಗ್ ಅನ್ನ ಮ್ಯೂಟ್ ಮಾಡಿರೋದು ಯಾಕೆ ಅಂತಂದ್ರೆ ನಾನು ಆಲ್ರೆಡಿ ಹೇಳಿದೀನಿ ಕಾಪಿರೈಟ್ ಬರುತ್ತೆ, ಇಲ್ಲ ಅಂತಂದ್ರೆ ನಾನು ಹಾಗೆ ಇಡ್ತಾ ಇದ್ದೆ. ನಿಮ್ಗೆ ನೋಡೋದಕ್ಕೂ ಕೂಡ ತುಂಬಾ ಚಂದ ಅನ್ಸ್ತಾ ಇತ್ತು. ಹೆಣ್ಮಕ್ಳಿಗೆಲ್ಲ ಲೆಹೆಂಗಾ ಹಾಕ್ಸಿದ್ರು, ಗಂಡ್ಮಕ್ಳಿಗೆಲ್ಲ ಜುಬ್ಬ ಹಾಕ್ಸಿದ್ರು. ಅಂದ್ರೆ ಪ್ರತಿಯೊಂದ್ ಬ್ಯಾಚ್ಗೂನು ಮಕ್ಳಿಗೆ ಕಾಸ್ಟ್ಯೂಮ್ ಅನ್ನ ಚೇಂಜ್ ಕೊಡ್ತಾರೆ. ಅಂದ್ರೆ ಮುಂಚೆನೆ ಹೇಳಿರ್ತಾರೆ ಈ ತರ ಕಾಸ್ಟ್ಯೂಮ್ ಅನ್ನ ತಗೊಳ್ಬೇಕು ಅಂತ.
Thank you, dear children, for your beautiful performance. Thank you, Shakuntala Miss.
Dance ಮುಗ್ದಿದ್ದೆ teachers ಮಕ್ಕಳನ್ನೆಲ್ಲ ಚಂದ ಮಾಡಿ ನಿಲ್ಸಿ ಫೋಟೋ ಎಲ್ಲ ತಗೊಳ್ತಾ ಇದ್ರು. ಹಾಗೆ ಇವ್ರುನು ಅಷ್ಟೇನೆ ಒಂದನೇ ಕ್ಲಾಸ್ ಮಕ್ಳೇನೆ. ಎ ಕ್ಲಾಸು ಬಿ ಕ್ಲಾಸು ಅಂತ ಡಿವೈಡ್ ಇದೆ, ಅಂದ್ರೆ ಮಕ್ಳು ತುಂಬಾ ಇರೋದ್ರಿಂದ. ಇದು ಒಂದು ಡಾನ್ಸ್ ಅನ್ನ ನೋಡ್ಕೊಂಡು ನಾವು ಹೊರಟ್ವಿ. ತುಂಬಾ ಜನ ಸೇರಿದ್ರು, ಸಿಕ್ಕಾಪಟ್ಟೆ ರಶ್ ಇತ್ತು. ಅಕ್ಕ ನನ್ಗೆ ಎಲ್ಲೂ ಕೂಡ ಸಿಗ್ಲಿಲ್ಲ, ಅಷ್ಟೊಂದು ರಶ್ ಇತ್ತು. ಕಾಲ್ ಮಾಡಿದ್ರೆ ಅಂದ್ರೆ ತುಂಬಾ ಜೋರ್ ಗಲಾಟೆ ಅಲ್ವಾ, ಕಾಲು ಕೂಡ ಪಿಕ್ ಮಾಡಿದ್ರೆ ಮಾತೇನು ಕೇಳ್ಸೋದಿಲ್ಲ. ಹಾಗಾಗಿ ನಾವು ಅಲ್ಲಿಂದ ಮತ್ತೆ ಬೇಗನೆ ಹೊರಟ್ ಬಂದ್ವಿ. ಇವ್ರು ನಮ್ ಬಾವ ಅವರ ಕ್ಲೋಸ್ ಫ್ರೆಂಡು. ನಾವು ಗಾಡಿನ ತುಂಬಾ ದೂರ ಇಟ್ಬಿಟ್ಟು ನಡ್ಕೊಂಡ್ ಹೋಗಿದ್ವಿ. ಏನಕ್ಕೆ ಅಂತಂದ್ರೆ ಸ್ಕೂಲ್ ಎದುರುಗಡೆ ಎಲ್ಲ ತುಂಬಾ ಗಾಡಿನ ಇಟ್ಟಿರ್ತಾರೆ, ಅಂದ್ರೆ ಪಾರ್ಕಿಂಗ್ ಮಾಡಿದ್ರೆ ಮತ್ತೆ ತೆಗಿಯೋದಕ್ಕಾಗೋದಿಲ್ಲ, ಅಲ್ಲಲ್ಲೇ ತಂದು ಗಾಡಿನ ನಿಲ್ಲಿಸ್ತಾರೆ. ಹಾಗಾಗಿ ಪಾಪು ಮತ್ತೆ ಹೋಗ್ಲಿಲ್ಲ ಅಂತಂದ್ರೆ ಕೇಳ್ತಾನೆ ಅಂತ ಹೋಗಿದ್ದೆ ನಾನ್. ಪಾಪುಗೇನ್ ಸಿಕ್ಕಿಲ್ಲ ಆಮೇಲೆ.
ಗಂಟೆ ಏಳು ಮುಕ್ಕಾಲು ಮನೆಗೆ ಬಂದೆ ನಾನು. ನಮ್ಮ ಮನೆಯವ್ರು ಮತ್ತೆ ಹೋಗ್ತೀನಿ ಅಂತ ಹೋಗಿದ್ದಾರೆ. ಪಾಪುದು ಡಾನ್ಸ್ ನೋಡ್ಕೊಂಡು ಹಾಗೆ ಇನ್ನ ಒಂದು ಡಾನ್ಸ್ ನೋಡ್ಕೊಂಡು ಅಲ್ಲಿಂದ ಹೊರಟೆ. ಇನ್ನು ನಾನು ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.